ದೇವೇಗೌಡ್ರೆ, ಹರೀಶ್ ಗೌಡರು ಸ್ಪಷ್ಟವಾಗಿ ವಿರೋಧ ಮಾಡೋದಿಲ್ಲ ನಾನು ಅಂಥೇಳಿ ಬಲವಾಗಿ ನಮಗೆ ಬೆಂಬಲಿಸಿದರು. ಅಷ್ಟೇ ಅಲ್ಲ, ನಾಮಿನೇಷನ್ ಬಗ್ಗೆಯೂ ತಕರಾರು ಮಾಡಲಿಲ್ಲ. ನಾನು ಒಂದು ಮಾತು ನಿಮಗೆ ಹೇಳ್ತೀನಿ, ಇವತ್ತು ನೀವು ನಮ್ಮ ಹಿರಿಯ ಸಹಕಾರಿಗಳಾಗಿ, ನಮ್ಮ ಸ್ನೇಹಿತರಾಗಿ, ನಾವು ನೀವು ಎಷ್ಟು ಕೆಲಸ ಮಾಡೀವಿ, ಇವತ್ತು ನೀವು ನಿಮ್ಮ ಸೋಲು ಒಪ್ಕೋಬೇಕಾಕತಿ. ಒಂದು ಸೆಕೆಂಡ್ ಸ್ವಲ್ಪ
ನೋ
ಕಂಪ್ಲೀಟ್ ಮಾಡ್ಲಿ, ಕಂಪ್ಲೀಟ್ ಮಾಡ್ಲಿ.
ಕೇಳ್ರಿ, ಕೇಳಿ
ಮಾಡಿದ್ದೀನಿ.
ಸ್ವಲ್ಪ ಸ್ವಲ್ಪ ಕೇಳ್ರಿ, ಸ್ವಲ್ಪ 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 ಕೇಳ್ರಿ ನೀವು, ಸ್ವಲ್ಪ ಕೇಳ್ರಿ ನೀವು.
ಸಹಕಾರಿಗಳ ನೋವನ್ನ ನಿಮ್ಮ ಮುಂದೆ ಎಕ್ಸ್ಪ್ರೆಸ್ ಮಾಡಿದ್ದೀನಿ, ತಡ್ಕೊಳ್ಳಾರ್ದೆ.
ನಿಮ್ಮ ಸೋಲನ್ನು ನೀವು ಒಪ್ಕೋಬೇಕಾಕತಿ. ಇವತ್ತು ಹರೀಶ್ ಗೌಡ ಯುವಕ ಸಹಕಾರಿ ಆದರೂ ಸಹಿತ ಸಹಕಾರಿ ಕ್ಷೇತ್ರದ ನ್ಯೂನತೆಗಳನ್ನು ನಮಗೂ ಮನವರಿಕೆ ಆಗುವಂಗೆ ಹೇಳೋದ್ರ ಜೊತೆಗೆ ಸಹಕಾರ ಕ್ಷೇತ್ರಕ್ಕೆ ಏನೇನು ಒಳ್ಳೆಯದು ಅನ್ನೋದನ್ನು ಹಾಗೂ ಬೆಂಬಲ ಮಾಡೋದ್ರೊಳಗೆ ಅತ್ತಾಗಿತ್ತಾಗಿ ನೋಡಲಿಲ್ಲ ಅವರು. ಸರ್ಕಾರದ ಈ ಪ್ರಸ್ತಾವನೆಯನ್ನು, ಕಾನೂನನ್ನು ಬಲ ಕೊಟ್ಟರು. ಅದಕ್ಕಾಗಿ ಅವರು ಮಾಡಿರ್ತಕ್ಕಂಥ ಆ ಉತ್ತಮ ಭಾಷಣಕ್ಕಾಗಿ ನೀವು ಸೋಲು ಒಪ್ಕೋಬೇಕು ಅಂತ ಹೇಳಿದೆ ನಾನು. ಅಷ್ಟ ಇರಲಿ. ಸನ್ಮಾನ್ಯ ಅಧ್ಯಕ್ಷರೇ,
ಮುಗಿಸುವ.
ನಾಮಿನೇಷನ್
ಗಾದೆನೇ ಇದೆ, ಅಪ್ಪನ್ ಮೀರ್ಸೋ ಮಗ ಆಗ್ಬೇಕು ಅಂತಕ್ಕಂಥದ್ದು. ಅವನ್ ಮಾಡಿದ ನಮ್ಮ ಹರೀಶ್.
ಸನ್ಮಾನ್ಯ GT ದೇವೇಗೌಡರು 120 ವರ್ಷದ ಸಹಕಾರ ಕ್ಷೇತ್ರದ್ದು ಎಲ್ಲ ವಿವರವನ್ನು ಹೇಳಿದರು, ಸಂಸ್ಥೆಗಳ ಮೆಂಬರ್ಶಿಪ್ ಬಗ್ಗೆ ಹೇಳಿದರು. ನಾನು ಒಂದೇ ಹೇಳ್ತೀನಿ, ಸಂಸ್ಥೆಗಳಿಗೆ ನಾಮಿನೇಷನ್ ಮಾಡುವಾಗ ಈ ಕಾನೂನಲ್ಲಿ ಮಾಡಿದ್ದೇವೆ ನಾವು. ಸಂಸ್ಥೆಗಳಿಗೆ ನಾಮಿನೇಷನ್ ಮಾಡುವಾಗ ಯಾರು ಬೇಕು ಅವ್ರು ಮಾಡೋದಲ್ಲ, ನೀವು ಯಾರನ್ನ ಸೊಸೈಟಿಗೆ ಮೆಂಬರ್ ಮಾಡ್ಕೊಂಡಿರ್ತೀರಿ ಬೋರ್ಡ್ನವರು, ಅವ್ರನ್ನ ನಾವು ನಾಮಕರಣ ಮಾಡ್ತೇವೆ ಹೊರತು, ನಾಮಕರಣ ಮಾಡೋದಕ್ಕೆ ಬರ್ತದೆ ಹೊರತು ಈ ಕಾನೂನಿನ ಪ್ರಕಾರ ನಮಗೆ ಮನಸ್ಸಿಗೆ ಬಂದವ್ರನ್ನ ಮಾಡಕ್ಕೆ ಬರೋದಿಲ್ಲ.
ಓಕೆ,
ಆ ರೀತಿಯಾಗಿರ್ತಕ್ಕಂಥದ್ದನ್ನು ನೋಡಿ
ಅಲ್ಲ ಸರ್, ಅವರು ಎಲೆಕ್ಟ್ ಆಗಿ ಬರಲಿ, ಇನ್ ಮೂರು ಜಾಸ್ತಿ ಮಾಡಿ ಸ್ಥಾನನ. ನೀವು ಹೇಳುವ ರೀತಿಯಲ್ಲಿ SC ಇರಲಿ, ಮಹಿಳೆ ಇರಲಿ ಮತ್ತು ST ಇರಲಿ, ಮೂರು ಜನರನ್ನ ನಾಮಿನೇಷನ್ ಯಾಕೆ ಮಾಡ್ತೀರಿ?
ಅದನ್ನ ಮಾಡ್ತಾರೆ ಸರ್, ಎಕ್ಸಸ್ ಮಾಡ್ತಾರೆ,
ಅವ್ರು ಎಲೆಕ್ಟ್ ಆಗಿ ಬರಲಿ.
ಅವ್ರು ಹೇಳಿದ್ರಲ್ಲ, ಚರ್ಚೆ ಮಾಡಿದ್ರಲ್ಲ, ಆರ್ಕ ಜಾನಂದ ಚರ್ಚೆ ಮಾಡಿದ್ರಲ್ಲ,
ಯಾಕಂದ್ರೆ ನಮ್ಮ ಸದಸ್ಯರಲ್ಲೇ ಒಬ್ರು ಬರ್ಬೇಕಲ್ಲ ಅವರು. ನಿಮ್ಮ ಆಶಯ ಅವ್ರನ್ನ ತರಬೇಕು ಅಂತ ಹೇಳಿ ತರೋಣ.
ಎಕ್ಸಸ್ ಮಾಡ್ತಾರೆ, ಎಕ್ಸಸ್ ರೂರಲ್ ಮಾಡ್ತಾರೆ.
ಅದಕ್ಕೂ ಪ್ರಯೋಜನ ಇದೆ. ಗೆಳೆಯರಾದ ಬಾಲಕೃಷ್ಣ ಅವರು
ನೋಡ್ಬೇಕೇನಾಗ್ತದೆ.
ನನ್ನ ಮನಸ್ಸಿನಾಗ ಏನಾಯ್ತೋ ಏನೋ ಅಂತಂದ್ರೆ, ನನ್ನ ಮನಸ್ಸಿನಾಗ ಇರಲಿಲ್ಲ ಅಂದ್ರೆ ನಾನು ಮಾತಾಡಂಗೆ ಇಲ್ಲ ಅದನ್ನ. ಅದಕ್ಕೆ ಇದಕ್ಕೆ ಸಂಪೂರ್ಣವಾಗಿ ನೋಡ್ರಿ, ಸೌದಿಯವರು ಈ ಕ್ಷೇತ್ರದೊಳಗೆ ಭಾಳ ಬಲವಾಗಿದ್ದವರು. ಇವತ್ತಿನ ಸಾಮಾಜಿಕ ನ್ಯಾಯ ಪರಿಕಲ್ಪನೆಯ ಸಂದರ್ಭದೊಳಗೆ ನಾವು ಎಲ್ಲರನ್ನೂ ತೆಗೆದುಕೊಂಡು ಹೋಗಬೇಕು. ಮೊದಲಂಗೆ ಸಹಕಾರಿ ಸಂಸ್ಥೆ ಅಂದ್ರೆ 11 ಮಂದಿ ಇದ್ರೆ ಮುಗೀತದ, we can get it registered. PACS ಹಂಗಲ್ಲ, ಇವೆಲ್ಲ ಆರ್ಥಿಕ ಸಂಸ್ಥೆಗಳು, ಒಂದೂರಿಗೆ ಒಂದ.
ಮತ್ತೆ ಇನ್ನೊಂದು ಆಗ್ಬೇಕಾದ್ರೆ ಸರ್ಕಾರ ಮಟ್ಟದೊಳಗೆ ಎಕ್ಸಿಬಿಷನ್ ಬಂದು ಮತ್ತೊಂದು ಆಗ್ಬೇಕು. ಒಂದು ಊರಿಗೆ ಒಂದ ಅಂದ್ರೆ ಆ ಊರವ್ರಿಗೆ ಎಲ್ಲರಿಗೂ ಅಲ್ಲಿ ಅವಕಾಶ ಇರ್ಬೇಕು, ಆಡಳಿತದಲ್ಲೂ ಅವಕಾಶ ಇರ್ಬೇಕು. ಆಮೇಲೆ ಈ ರೀತಿಯಾಗಿ ನಾವು ಆಡಳಿತದಲ್ಲಿ ಅವ್ರಿಗೆ ಅವಕಾಶ ಕೊಟ್ಟರೆ, ಆರ್ಥಿಕ ಕ್ಷೇತ್ರದಲ್ಲಿ ಅವಕಾಶ ಕೊಟ್ಟರೆ, ಈಗ ಹೆಂಗೆ ಪಂಚಾಯತಿ ಒಳಗೆ ಮೊದಲೇ ಸಲ ರಿಸರ್ವೇಷನ್ ಬಂದಾಗ ಹೆಂಗಿರ್ತಿದ್ರು ಹಂಗಿಲ್ಲ. ಈಗ ಎಲ್ಲರೂ ತಮ್ಮ ವಿದ್ವತ್ತನ್ನು ಬೆಳೆಸ್ಕೊಂಡಿದ್ದಾರೆ, ಸಾಮರ್ಥ್ಯವನ್ನು ಬೆಳೆಸ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಆಗಬೇಕು ಅಂತೇಳಿ
ವೋಟಿಂಗ್ ಪವರ್, ನಾಮಿನೇಷನ್ ವೋಟಿಂಗ್ ಪವರ್ ಐತೋ ಇಲ್ವೋ ಹೇಳಿ ಅಷ್ಟೇ.
ಆನಂದ್ ಅವರು ಸ್ವಾಗತ ಮಾಡಿದ್ದಾರೆ.
ಸರ್, ಈಗ ವೈದ್ಯನಾಥನ್ ಒಪ್ಪಿ ವರದಿಯನ್ನ ನೀವು ಒಪ್ಕೊಂಡ್ರ ಮೇಲೆ ನೂರಾರು ಕೋಟಿ ಸಹಾಯಧನವನ್ನ ಕೇಂದ್ರ ಸರ್ಕಾರ ಕೊಟ್ಟಿದೆ.
ಯಾಕೆ?
ನೀವು ಬರೆದು ಕೊಟ್ಟಿದ್ದೀರಿ. ನಮ್ಮ ರಾಜ್ಯ ಸಾವಿರಾರು ಕೋಟಿ ಕೊಟ್ಟಿದೆ.